ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಕಳೆದ ಕೆಲ 3-4 ದಶಕಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಸಕ್ರಿಯ ಕಾರ್ಯಕರ್ತರಾಗಿ, ಇವರು ಮಾತ್ರ ಅಲ್ಲ, ಇವರು ಇಡೀ ಕುಟುಂಬವೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿರುವಂಥದ್ದು. ಇವರ ಮನೆಯವರು ಕೂಡ ಹಿಂದೆ ಏನು ಬಿಂದ್ರವಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರು. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಪ್ರಸ್ತುತ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ TS ಹರೀಶ್ ಅಮೀನ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರಿ, ಹಾಂ ಹಾಂ, ಪರವಾಗಿಲ್ಲ, ಆರಾಮಿದೆ.
ಸರ್, ಹೇಗಿದ್ದೀರಾ? ಹರೀಶ್ ಅವರೇ, ಪ್ರಮುಖವಾಗಿ ಪ್ರಸ್ತುತ ನೀವು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀರಾ.
ಹೌದೌದು.
ಹೇಗಿದೆ ಸಂಘಟನಾ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ ಸರ್, ನಮ್ದು ಚೆನ್ನಾಗಿ ನಡೀತಿದೆ. ನಮ್ಮ ಏರಿಯಾದಲ್ಲಿ ಈಗ ನಾವು ಇನ್ನಷ್ಟು ಕೆಲಸ ಮಾಡಲಿಕ್ಕಿದೆ.
ಓಕೆ
ಈಗ ಆಲ್ರೆಡಿ ಮಾಡ್ತೀವಿ.
ಓಕೆ
ಸಂಘಟನೆ ಒಂದು ಸಂಘಟನಾ ಕಾರ್ಯದರ್ಶಿ ಅಂದ್ರೆ ತುಂಬ ಜವಾಬ್ದಾರಿಯುತ ಒಂದು ಸ್ಥಾನ. ಅದರಲ್ಲಿ ನಾವು ಉತ್ತಮವಾಗಿ ಕೆಲಸ ಮಾಡಬೇಕು. ನಮಗೊಂದು ನಮ್ಮ ಇದು ಕಾರ್ಯವೈಖರಿ ನಂಬಿ ಒಂದು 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 ಜವಾಬ್ದಾರಿ ಕೊಟ್ಟಿರ್ತಾರೆ.
ಎಸ್.
ಆ ಜವಾಬ್ದಾರಿಯನ್ನು ನಾವು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿ ನಮಗೆ ಮುಂದಿನ ಚುನಾವಣೆಯಲ್ಲಿ ಸ್ಥಳೀಯ ಚುನಾವಣೆಯಿಂದ ಹಿಡಿದು MP MLA ಚುನಾವಣೆ ತನಕ ನಮಗೆ ಮತ್ತೊಂದು ಸಲ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ನಮ್ಮದು ಬಯಕೆ. ಆ ಥರ ನಾವು ಕೆಲಸ ಮಾಡಬೇಕು, ದುಡಿತಿದ್ದೀವಿ, ಮುಂದಕ್ಕೂ ದುಡಿತೀವಿ, ಒಂದು ಆಶಾಭಾವನೆ ಇದೆ ನಮಗೆ.
ಬಹುಶಃ ನೀವು ಸಂಘಟನಾ ಕಾರ್ಯದರ್ಶಿಗೆ ಒಂದು ವರ್ಷಗಳು ಬಹುಶಃ ಆಗಿರ್ಬೋದು.
ಹಾಂ, ಹೌದು. ಈಗ ಹಾಂ
ಒಂದು ನಿಮ್ಮ ಒಂದು ವರ್ಷದಲ್ಲಿ ನಿಮ್ಮ ಸಂಘಟನಾ ಕಾರ್ಯದರ್ಶಿಗೆ ಯಾವ ರೀತಿಯಾದ ಸಂಘಟನೆಗಳಾಗಿರ್ಬೋದು ನಿಮ್ಮ ಒಂದು ಬ್ಲಾಕ್ ವ್ಯಾಪ್ತಿಯಲ್ಲಿ ನಡೀತಾ ಇದೆ?
ಬ್ಲಾಕಲ್ಲಿ ಈಗ ನಮ್ಮ ಅಧ್ಯಕ್ಷರು ರೇವಣ್ಣವರು ಚೆನ್ನಾಗಿ, ಅವರ ಅಧ್ಯಕ್ಷರಾದ್ಮೇಲೆ ಚೆನ್ನಾಗಿ ನಡೀತಿದೆ.
ಓಕೆ
ಆಮೇಲೆ ಅವರ ಅಧ್ಯಕ್ಷರಾಗಿದ್ದಾರೆ. ಆಮೇಲೆ ನಮಗೆ ನುಗ್ಗಿ ಮಂಜಣ್ಣ ಅವರೆಲ್ಲ ಇದ್ದಾರೆ. ಎಲ್ಲರೂ ನಾವು ಎಲ್ಲ ಸೇರಿ ನಾವು ಸಂಘಟನೆ ಮಾಡಿ ಆದಷ್ಟೀಗ ನಮ್ಮ ಏರಿಯಾದಲ್ಲೆಲ್ಲ ಸುಮಾರು ಇದೆಲ್ಲ ಇದು ಮಾಡಿ ನಾವೆಲ್ಲ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಿದ್ವಿ ಒಂದು ವರ್ಷದಲ್ಲಿ.
ಓಕೆ
ಇನ್ನು ಮುಂದಕ್ಕೂ ಈಗ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಂತ ಒಂದು ಇದೆ, ಅಂದಾಜು ಇದೆ, ಮಾಡ್ತೀವಿ.
ಓಕೆ ಅದರ ಓಕೆ. ನೀವೀಗ ಪ್ರಮುಖವಾಗಿ ನೀವು ಏನು ಬಾಲ್ಯದಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇರುವಂತದ್ದು, ಸಣ್ಣ ವಯಸ್ಸಿನಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ.
ಹೌದು ಸರ್. ಅವಾಗ ಯಾಕಂದರೆ
ಹೌದು, ಯಾಕೆ ನಿಮ್ಗೊಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಇಷ್ಟೊಂದು ಒಲವಿರಕ್ಕಿನ ಕಾರಣ?
ನಮಗೆ ಭಾರಿ ಅವಾಗೆಲ್ಲ ನಮ್ಮ ಫ್ಯಾಮಿಲಿ ಕೂಲಿ ಒಂದು ಇದು ಆ ಟೈಮಲ್ಲಿ ಡಿಕ್ಲೇಷನಲ್ಲಿ ಜಮೀನು ಬಂದ್ಬಿಟ್ಟು ನಮಗೆ.
ಓಕೆ ಓಕೆ
ನಮ್ಮ ಅಮ್ಮ ಮಾವ ದಿಕ್ಲೆಲ್ಲ ಕಾಲದಲ್ಲಿ ಒಬ್ಬರು ಕ್ರಿಶ್ಚಿಯನ್ ಒಳ್ಳೆ ಜನ ಅವರು, ಅವ್ರು ಕ್ರಿಶ್ಚಿಯನ್ ವಾಲ್ಟರ್ ಮತಾಯಸ್ ಅಂತೇಳಿ ಅವ್ರ ಜಮೀನನ್ನು ಇದು ಮಾಡ್ತಿರ್ಬೇಕಾದ್ರೆ ಅದು ನಮಗೆ ಇದರಿಂದ ಬಂತು, ಟೆನೆಂಟಿಂದ ಡಿಕ್ಲೇಷನಲ್ಲಿ ಬಂತು.
ಹಾಂ ಓಕೆ ಹಾಂ ಓಕೆ
ಅದು ಬಂದಮೇಲೆ ನಾವೆಲ್ಲ, ನಾನು ಭಾರಿ
ಓಕೆ.
ಚಿಕ್ಕವನು, ಅದ್ರ ಮೇಲೆ ನಮಗೆ ಏನು ಯಾವ ಥರ ಬೆಳೆಸಿದೆ ಅಂದರೆ, ಹಾಂ, ಉಳುವರೆ ಭೂಮಿ ಒಡೆಯ ಜಮೀನು ಬಂದಮೇಲೆ ನಮ್ಮನ್ನು ಯಾವ ಥರ ಬೆಳೆಸಿದೆ ಅಂದರೆ ಕಾಂಗ್ರೆಸ್ ಪಕ್ಷ ನಮ್ಮದೊಂದು ಒಂದು ಕುಟುಂಬನೇ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೆಲಸ ಮಾಡ್ತಿದೆ.
ಯಾವುದು ಉಳುವವನೇ ಭೂಮಿ ಒಡೆಯ. ಎಸ್ ಎಸ್ ಓಕೆ. ಹ್ಮ್
ಯಾಕಂದರೆ ನಾನಾಗಿರ್ಬೋದು, ನಮ್ಮ ಅಣ್ಣ ದಿಕ್ಕಲಾಗಿರ್ಬೋದು, ಆಮೇಲೆ ನಮ್ಮ ತಾಯಿ ಅವಿರುದ್ಧವಾಗಿ ಪಂಚಾಯತಿಯಲ್ಲಿ ಅದೇ ಆಯ್ಕೆ ಆದರು. ಆಮೇಲೆ ನಮ್ಮ ಮಾವ ಗೆದ್ದುಬಿಟ್ರು ಪಂಚಾಯತಿಯಲ್ಲಿ.
ಓಕೆ.
ಆಮೇಲೆ ಸುಮಾರು ನಮ್ಮದು ಫ್ಯಾಮಿಲಿ ಚಿಕ್ಕಮ್ಮ ಮದುವೆ ಹೋದ್ಮೇಲೆ ಕಟ್ಟಿ ಮದುವೆ ಎಲ್ಲ ಅವರು ಮೆಂಬರ್ ಆದರು, ಎಲ್ಲ ಕಾಂಗ್ರೆಸ್ಸಿಂದಾನೆ. ಮತ್ತು ನಮ್ಮ
ಯಾಕೆ ಈಗ ಇಡೀ ನಿಮ್ಮ ಕುಟುಂಬವೇ ಆ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ರಾಜಕಾರಣದಲ್ಲಿರಲು, ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಲು ಆ ಪ್ರಮುಖ ಕಾರಣ ಏನು?
ಪ್ರಮುಖ ಕಾರಣ ಅಂದರೆ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ಧಾಂತ ಇದೆ, ಸಿದ್ಧಾಂತ ಇದೆ, ಒಳ್ಳೆ ವ್ಯಕ್ತಿತ್ವ ಇದೆ.
ಓಕೆ. ಹ್ಮ್ ಹ್ಮ್
ಒಂದು ಕಾಂಗ್ರೆಸ್ ಪಕ್ಷ ಅಂದರೆ ಅದೊಂದು ಒಳ್ಳೆ ಸಿದ್ಧಾಂತದ ಪಕ್ಷ.
ಓಕೆ.
ಹಾಗಾಗಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲೇ ಮುಂದಕ್ಕೆ ಇರ್ತೀವಿ.
ಓಕೆ.
ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಮುಂದಕ್ಕೂ ಸಕ್ರಿಯ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತೀವಿ, ಸಕ್ರಿಯ ಕಾರ್ಯಕರ್ತನಾಗಿ ಬೆಳಿತೀನಿ ಮುಂದಕ್ಕೆ.
ಓಕೆ.
ಇದೊಂದು ನಮಗೆ
ಈಗ ನೀವು ಹೇಳಿದಾಗೆ ಇನ್ನು ಉಡುವವನೇ ಭೂ ಒಡೆಯ, ಆ ಒಂದು ಕಾಯ್ದೆಯಿಂದಾಗಿ, ಆ ಒಂದು ಕಾನೂನಿನಾಗಿ ನಿಮ್ಮ ಒಂದು ಜೀವನದಲ್ಲಿ ಏನು ಬದಲಾವಣೆ ಆಗಿದೆ?
ನಮ್ಮ ಜೀವನದಲ್ಲಿ ಈಗ ನಮ್ಮ ಫ್ಯಾಮಿಲಿ, ನಮಗೆ ಈಗ ನಾವು ಅಣ್ಣ ತಮ್ಮ 5 ಜನ.
ಓಕೆ.
ಅಣ್ಣ ತಮ್ಮಲ್ಲಿ ನಾವು ಉಳ ನಡೆ ಭೂಮಿ ಬಂತು, ಅದರಲ್ಲೂ ಡಿವೈಡ್ ಆಯಿತು, ನಮಗೂ ಜಮೀನು ಸಿಕ್ತು.
ಹ್ಮ್ ಓಕೆ.
ನಮ್ಮ ಜಮೀನಿಂದ ನಾವು ಬೇಸಾಯ ವ್ಯವಸಾಯ ಮಾಡ್ತಿದ್ವಿ.
ಓಕೆ.
ಅದು ಭತ್ತ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಏನೋ ಇದೆಲ್ಲ ಸುಧಾರಿಸ್ ಮಾಡ್ಕೊಂಡು ಬರ್ತಿದ್ದೀವಿ.
ಓಕೆ. ಹ್ಮ್
ಹಾಗೆ ಮುಂದಕ್ಕೆ ನಮ್ಮ ಮಕ್ಕಳ ಕಾಲಕ್ಕೂ ಅದು ಸಿಗುತ್ತೆ, ಹೋಗ್ತಿರುತ್ತೆ.
ಓಕೆ. ಓಕೆ.
ಹಾಗಾಗಿ ನಮಗೊಂದು, ಹಾಗಾಗಿ ನಾವು ಅದರಲ್ಲಿ ಎಲ್ಲ ಫ್ಯಾಮಿಲಿ ಕುಟುಂಬವೇ ನಮ್ಮ ಕಾಂಗ್ರೆಸ್ ಕುಟುಂಬ ಅಂತ.
ಓಕೆ. ಈಗ ನೀವು ಬ್ಲಾಕ್ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀರಾ. ಆ ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷರಾದ ಸಂದರ್ಭದಲ್ಲಿ ನೀವು ನೂತನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಆಗ್ತೀರಾ. ಆ ಕುಕ್ಕುಡಿಗೆ ರವೀಂದ್ರ ಅವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ ಈಗ?
ನಮ್ಮ ರವಿ ಅಣ್ಣನವ್ರದ್ದು ಸಂಘಟನೆ ನಮ್ಮದು ಎಲ್ಲರದು, ನನ್ನಂತಲ್ಲ, ನಾವು ಸಂಘಟನೆಯಲ್ಲಿ ಯಾರ್ಯಾರು ಇದ್ದೀವಿ ಎಲ್ಲರೂ ಪ್ರಮುಖವಾಗಿ ಕಾರ್ಯನಿರ್ವಹಿಸ್ತಿದ್ದೀವಿ, ಕೆಲಸ ಮಾಡ್ತಿದ್ವಿ, ಪ್ರಮುಖವಾಗಿ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ನಮಗೇನೋ ಒಂದು ಸಮಸ್ಯೆ ಆಗಿರ್ಬೋದು, ರೋಡಿಂದು ಏನಾದರೂ ಸಮಸ್ಯೆ ಆಯ್ತದೆ, ಅಧ್ಯಕ್ಷರಿಗೆ ಫೋನ್ ಮಾಡಿದರೆ ತಕ್ಷಣ ಅವ್ರು ಬರ್ತಾರೆ.
ಹ್ಮ್
ಏನೇ ಕೆಲಸ ಇರೋ ಬಿಟ್ಟು ತಕ್ಷಣ ಬಂದು ರೋಡಿಂದ ಆಗಿರ್ಬೋದು ಅಥವಾ ಇನ್ನಿತರ ಕಾಮಗಾರಿ ಆಗಿರ್ಬೋದು, ಏನಾದರೂ ಒಂದು ಸ್ವಲ್ಪ ಅಡಚಣೆ ಅಡೆತಡೆ ಇದ್ದರೂ ಅಲ್ಲಿ ಬಂದು ಬಗೆಹರಿಸಿ
ಹ್ಮ್ ಹ್ಮ್ ಓಕೆ.
ನಮ್ಮ ಅಧ್ಯಕ್ಷರಾಗಲಿ ಇರ್ಬೋದು, ಆಮೇಲೆ ನುಂಗಿ ಮಂಜುನಾಥ್ ಇರ್ಬೋದು, ಆಮೇಲೆ ನಮ್ಮ ಸುಧೀರ್ ಕುಮಾರ್ ಮುರಳಿ ಆಗಿರ್ಬೋದು ಮುಖಂಡರು, ಅವರೆಲ್ಲ ಭಾರಿ ತ್ಯಾಗ ಸಹಾಯ ಪಕ್ಷಕ್ಕೆ ತುಂಬ ಇದೆ.
ಹ್ಮ್ ಓಕೆ. ಓಕೆ.
ಹಾಗಾಗಿ ನಮಗೆ ಒಂದು ಕೆಲಸ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತಿದೆ.
ಹ್ಮ್ ಓಕೆ. ಪ್ರಮುಖವಾಗಿ ಹರೀಶ್ ಅವರೇ, ಈಗ ನೀವು ಸಂಘಟನಾ ಕಾರ್ಯದರ್ಶಿಯಾಗಿ ಒಂದಾದ್ರೆ ನಿಮ್ಮ ಮನೆಯವರು, ನಿಮ್ಮ ಧರ್ಮಪತ್ನಿಯವರು ಕೂಡ ಬಿಂತ್ರೋಡಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರು.
ಹೌದೌದು,
ಹೇಗಿತ್ತು ಅವರೊಂದು ಒಂದು ಅಧ್ಯಕ್ಷ ಅವಧಿಯಲ್ಲಿ ಹೇಗಿತ್ತು ಒಂದು ಕೆಲಸ ಕಾರ್ಯಗಳು?
ಅವರ ಅಧ್ಯಕ್ಷರ ಅವಧಿಯಲ್ಲಿ ತುಂಬ ಕೆಲಸ ಆಗಿದೆ, ತುಂಬ ಕೆಲಸ ಆಗಿದೆ.
ಓಕೆ. ಹ್ಮ್
ಬಡವರಿಗೆ ಒಂದು ಮನೆ ಕಂದಾಯ ಇರ್ಬೋದು ಅಥವಾ ನೀರಿಂದ ಒಂದು ವ್ಯವಸ್ಥಿತವಾಗಿರ್ಬೋದು, ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಮನೆಯವರ ಅಧ್ಯಕ್ಷರಾಗಿದೆ ಪಂಚಾಯತಿಯಲ್ಲಿ ತುಂಬ ಕೆಲಸ ಮಾಡಿ ಫಸ್ಟಿಗೆ ನಮ್ಮದು ಅವರು ಮೆಂಬರ್ ಆದಮೇಲೆ ಉಪಾಧ್ಯಕ್ಷ ಆದರು, ಆಮೇಲೆ ಮುಖಂಡರೆಲ್ಲ ಸೇರಿ ಅಧ್ಯಕ್ಷರು ಮಾಡಿದರು.
ಓಕೆ. ಹ್ಮ್ ಓಕೆ. ಹ್ಮ್
ಆಮೇಲೆ ಅಧ್ಯಕ್ಷರಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಗಳಿಸಿದ್ದಾರೆ.
ಓಕೆ, ಅಂದ್ರೆ ಅವರ ಒಂದು ಅಧ್ಯಕ್ಷರಾವಧಿಯಲ್ಲಿ ಅವರು ಮಾಡಿರುವಂತ ಕೆಲಸಗಳು, ಒಬ್ರು ಇದ ಜನಪ್ರತಿನಿಧಿಯಾಗಿ ಅವ್ರು ಮಾಡಿದಂತ ಕೆಲಸಗಳು ನಿಮ್ಗೆ ಖುಷಿ ಇದೆಯಾ?
ಖಂಡಿತ ಖುಷಿ ಇದೆ.
ಓಕೆ.
ನಮಗೆ ಖಂಡಿತ ಖುಷಿ ಇದೆ.
ಹ್ಮ್.
ಯಾಕಂದರೆ ಆ ಟೈಮಲ್ಲಿ ಸರ್ಕಾರ ನಮ್ದು ಇಲ್ದಿದ್ರು ಒಳ್ಳೆ ಕೆಲಸ ಮಾಡಿದರು.
ಓಕೆ.
ನಮ್ಮ ಮನೆಯವರು ಪಂಚಾಯತಿಯಲ್ಲಿ ಒಳ್ಳೆ ಕೆಲಸ ಮಾಡಿದರು.
ಓಕೆ. ಹ್ಮ್. ಹ್ಮ್.
ಆಮೇಲೆ ಆ ಭಾಗದ ಮುಖಂಡರು ಮುಂಚೆ ವಿಜಯಾಜಿಲ್ರಂತ ಒಬ್ಬರು ಮುಖಂಡರು, ಭಾರಿ ಮುಖಂಡರು.
ಓಕೆ. ಹ್ಮ್. ಹ್ಮ್.
ಆಮೇಲೆ ಅವರು ಅನಿವಾರ್ಯವಾಗಿ ತೀರೋದ್ಮೇಲೆ ಅದನ್ನು HL Deepak ಅಂತ ಅವರು ಅಲ್ಲಿ ಮುಖಂಡರಾಗಿ ಮುಂದುವರಿತಿದ್ದಾರೆ.
ಓಕೆ. ಹ್ಮ್.
ಅವ್ರದ್ದೆಲ್ಲ ಮಾರ್ಗದರ್ಶನ ನಮಗೆ ತುಂಬ ಇದೆ, ಮುಂದಕ್ಕೆ ಸಿಗುತ್ತೆ.
ಎಸ್. ಓಕೆ.
ಹಾಂ
ಪ್ರಮುಖವಾಗಿ ಹರೀಶ್ ಅಮೀನ್ ಅವರೇ, ಈಗ ರಾಜಕಾರಣಿ ಅಂತ ಬಂದಾಗ ಚುನಾವಣೆಗೆ ಸ್ಪರ್ಧೆ ಮಾಡುವುದು ಸಹಜ.
ಹಾಂ
ಚುನಾವಣೆಗೆ ಸ್ಪರ್ಧೆ ಇತ್ತೀಚಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಥವಾ ಗೆಲುವು ಸೋಲು ಅವರ ಅಂತವ್ರನ್ನೇ ರಾಜಕಾರಣಿಗಳಂತ ಗುರುತಿಸುವ ಒಂದು ಪರಿಸ್ಥಿತಿ ಕೂಡ ಬಂದಿರುವಂಥದ್ದು. ಈಗ ಹರೀಶ್ ಅಮೀನ್ ಅವರಿಗೆ ಮುಂದೆ ಕೂಡ ಸತತವಾಗಿ ಈಗ ಚುನಾವಣೆಗಳು ಬರ್ತಾ ಇದ್ದಾವೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ. ಏನಾದ್ರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದರೂ ಇದೆಯಾ ಹರೀಶ್ ಅವರಿಗೆ?
ನನಗೆ ಅದೇ ಚುನಾವಣೆಯಲ್ಲಿ ಅಂದರೆ ಚುನಾವಣೆಯಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ.
ಹ್ಮ್.
ನನಗೆ ಚುನಾವಣೆ ನಿಲ್ಲೋಕ್ಕೆ ನನಗೆ ಅಭಿಪ್ರಾಯ ಮುಖಂಡರೆಲ್ಲ ವ್ಯಕ್ತಪಡಿಸಿದರೆ ನಂದೇನು ಅಭ್ಯಂತರ ಇಲ್ಲ.
ಓಕೆ. ಹ್ಮ್.
ಮುಖಂಡರೇನಾದರೂ ಒಂದು ಸಲಹೆ ಕೊಟ್ಟು ಸರಿಯಾದ ಸಲಹೆ ಇಲ್ಲಾಂದರೆ ನಾವು ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್. ಹ್ಮ್.
ಈಗಲೂ ಮಾಡ್ತಿದ್ವಿ, ಮುಂದಕ್ಕೂ ಮಾಡ್ತಿರ್ತೀವಿ.
ಓಕೆ, ಅಂದ್ರೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂತ ವೈಯಕ್ತಿಕ ಆಸಕ್ತಿ ಏನಾದ್ರೂ ಇದೆಯಾ?
ವೈಯಕ್ತಿಕ ಆಸಕ್ತಿ ನನಗೆ ವೈಯಕ್ತಿಕ ಆಸಕ್ತಿಗಿಂತನೂ ಕಾರ್ಯಕರ್ತನ ಕೆಲಸ ಮಾಡೋದು ನನಗೆ ಒಂದು ಹಿಂದಿನ ರೂಢಿಯಾಗಿ ಬಂದಿದೆ.
ಹ್ಮ್. ಓಕೆ. ಹ್ಮ್.
ಮುಂದಕ್ಕೇನಾದ್ರು ಒಂದು ಮುಖಂಡರೆಲ್ಲ ಸೇರಿ ಇಲ್ಲ ಹರೀಶ್ ಈ ಥರ ನಿಂಗೆ ಒಂದು ನಿಲ್ಲಿ ಅಂತ ಇದೆ ಅಂತ ಒಂದು ಅವಕಾಶ ಕೊಟ್ಟರೆ, ನಮ್ಮದು ಮುಖಂಡರೆಲ್ಲ ಸೇರಿ ಅವಕಾಶ ಕೊಟ್ಟರೆ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ.
ಹ್ಮ್. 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 ಓಕೆ. ಪ್ರಮುಖವಾಗಿ ಹರೀಶ್ ಅವರೇ, ಈಗ ಇಲ್ಲಿನ ಶಾಸಕರಾಗಿ ರಾಜೇಗೌಡರು ಇರುವಂಥದ್ದು, ರಾಜ್ಯದಲ್ಲೂ ಕೂಡ ನಿಮ್ಮದೇ ಆದ ಸರ್ಕಾರ ಇರುವಂಥದ್ದು. ಈಗ ಸಾರ್ವಜನಿಕ ವಲಯದಲ್ಲಿ ಒಂದು ಮಾತು ಕೇಳಿ ಬರ್ತದೆ, ಆ ಮಟ್ಟದಲ್ಲಿ ಅಭಿವೃದ್ಧಿ ಕೆಲಸಗಳು ಶೃಂಗೇರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆಗ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹೌದು, ಅಭಿವೃದ್ಧಿ ಕೆಲಸಗಳೇನಾದ್ರು ಒಂದು ರೀತಿ ಕುಂಠಿತ ಆಗಿದೆಯಾ ಕ್ಷೇತ್ರದಲ್ಲಿ?
ಈಗ ರಾಜೇಗೌಡರು ಈ ಕ್ಷೇತ್ರದಲ್ಲಿ MLA ಆದಮೇಲೆ ತುಂಬ ಕೆಲಸ ಆಗಿದೆ, ತುಂಬ ಅನುದಾನ ತಂದಿದ್ದಾರೆ.
ಹ್ಮ್. ಓಕೆ.
ಈಗ ಮೊನ್ನೆನೂ ಶೃಂಗೇರಿಯಲ್ಲಿ ಒಂದು 100 ಬೆಡ್ಡಿಂದು ಆಸ್ಪತ್ರೆ, ಜಯಪುರದಲ್ಲಿ, ಕೊಪ್ಪದಲ್ಲಿ ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್. ಅಲ್ಲ, ಕೊಪ್ಪದ ಆಸ್ಪತ್ರೆ ಅದು ಕೇಂದ್ರ ಸರ್ಕಾರದಿಂದ ಬಂದಿರುವಂಥದ್ದು, ಸಂಸದರ ಕಡೆಯಿಂದ.
ಹಾಂ, ಅದು ಜಯಪುರಕ್ಕೆ ಬಂದಿದೆ ಸರ್.
ಎಸ್. ಹ್ಮ್.
ಆಮೇಲೆ ಶೃಂಗೇರಿಯಲ್ಲಿ ಆಗ್ತಿದೆ.
ಹೌದು.
ಶೃಂಗೇರಿಯಲ್ಲಿ ಇಲ್ಲಾಂದ್ರೆ ಇಲ್ಲಿ ಏನಾದರೂ ಶೃಂಗೇರಿ, ಕೊಪ್ಪ, ಎನ್ನಾಪುರ ಕಡೆ ಏನಾದರೂ ಹೆಚ್ಚು ಕಮ್ಮಿ ಆಯ್ತಾರೆ, ಒಂದು ಮಣಿಪಾಲಿಗೆ ಹೋಗ್ಬೇಕು, ಒಂದು ಶಿವಮೊಗ್ಗ ಹೋಗ್ಬೇಕು.
ಹೌದು. ಹ್ಮ್.
ತುಂಬ ಬಡವರಿಗೆಲ್ಲ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಅಲ್ಲಿ ಹೋಗೋದು, ಆ ಟೈಮಿಗೆ ಆಂಬುಲೆನ್ಸ್ ಅದೆಲ್ಲ ಸಿಗೋದು ಸ್ವಲ್ಪ ಅದು ಕಷ್ಟ ಆಗುತ್ತೆ.
ಹ್ಮ್.
ಈಗ ಇದೊಂದು ಆದರೆ ತುಂಬ ಬಡವರಿಗೆಲ್ಲ ಅನುಕೂಲ ಆಗುತ್ತೆ.
ಎಸ್.
ತುಂಬ ಕಾಮಗಾರಿ ಒಳ್ಳೆ ಕೆಲಸ ಮಾಡಿದರೆ ಮುಂದಕ್ಕೆ ಅವ್ರು ಕೆಲಸ ಮಾಡ್ತಾರೆ.
ಹ್ಮ್.
ಒಳ್ಳೆ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ಧೀಮಂತ ಶಾಸಕರಾಗಿರ್ಬೋದು. ಅವರೊಂದು ಒಳ್ಳೆ ವ್ಯಕ್ತಿ ಕೂಡ, ಒಳ್ಳೆ ಅವರು ಯಾವುದ್ರಲ್ಲೂ ಇದು ಕೆಲಸದಲ್ಲಿ ಅನುದಾನ ತರೋದ್ರಲ್ಲಿ ಏನು ಅವ್ರದ್ದು ಏನೂ ತೊಂದರೆ ಇಲ್ಲ.
ಓಕೆ. ಓಕೆ.
ಒಳ್ಳೆ ಅನುದಾನ ತಂದು ಒಳ್ಳೆ ಕೆಲಸ ಮಾಡ್ತಾರೆ ಅವರು.
ಓಕೆ, ಹರೀಶ್ ಅಮೀನ್ ಅವರೇ, ಈಗ ನೀವು ಬಿಂತ್ರವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ ನಿಮ್ಮ ಒಂದು ನೀವಿರುವಂಥ ಒಂದು ಪ್ರದೇಶ ಬಿಂತ್ರವಳ್ಳಿ ಪಂಚಾಯತಿ.
ಹೌದು,
ಎಸ್, ಆ ಬಿಂತ್ರವಳ್ಳಿ ಪಂಚಾಯತಿ ಬಹುತೇಕ ಕಳೆದ ಕೆಲವು ವರ್ಷಗಳಿಂದ ಅದು ಬಿಜೆಪಿಯ ಸಂಪೂರ್ಣ ಹಿಡಿತದಲ್ಲಿರುವಂಥದ್ದು. ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಕೂಡ ಬಿಜೆಪಿಯಲ್ಲಿ ನಿರಂತರವಾಗಿ ಲೀಡನ್ನು ಪಡ್ಕೊಳ್ತಾ ಇದೆ, ಗೆಲುವನ್ನು ಕಾಣ್ತಾ ಇದೆ. ಬಿಜೆಪಿಯ ಹಿಡಿತದಲ್ಲಿರುವಂತಹ ಬಿಂತ್ರವಳ್ಳಿ ಪಂಚಾಯತಿಯನ್ನ ಇನ್ನೇನು 3-4 ತಿಂಗಳಲ್ಲಿ ಬರ್ತಿರುವಂತಹ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಆಗಿ ಮಾಡುವ ವಿಶ್ವಾಸ ಇದೆಯಾ ನಿಮಗೆ?
ಖಂಡಿತ ಇದೆ ಸರ್. ಯಾಕಂದರೆ ಈ ಸಲ ನಮ್ಮ ತಲ್ಮಕ್ಕಿ ಬಿಂತೋಳು 2 ಗ್ರಾಮ ಇದೆ.
ಎಸ್.
ನಮ್ದೀಗ ತಲ್ಮಕ್ಕಿ ಗ್ರಾಮದಲ್ಲಿ ಆವಾಗ ಮುಂಚೆ ಹಿಂದಿನ ಇದ್ದ ನಮ್ಮ ಮನೆಯವರು ಮೆಂಬರ್ ಆದಾಗ 5ಕ್ಕೆ 5 ಗೆದ್ದಿದ್ದು.
ಹ್ಮ್. ಓಕೆ.
ಈ ಸಲ ಹೋದ ಸಲ ಸ್ವಲ್ಪದ್ರಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡ್ತು.
ಹ್ಮ್.
ನೆಕ್ಸ್ಟಿಗೆ ಮುಂದಕ್ಕೆ ಬರೋ ಚುನಾವಣೆಯಲ್ಲಿ ನಮ್ಮ ಪಕ್ಷ ಬಿಂತೋಳಿ ಗೆದ್ದು ಅಧಿಕಾರಕ್ಕೆ ಬರಲೇಬೇಕು. ಆದಷ್ಟು ನಾವು ಶ್ರಮ ಪಡ್ತೀವಿ, ಅಧಿಕಾರಕ್ಕೆ ಬಂದೇ ಬರುತ್ತಂತ ವಿಶ್ವಾಸ ನಂಬಿಕೆ ನಮಗಿದೆ.
ಪ್ರಮುಖವಾಗಿ ಆ ಬಿಂತ್ರವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಪ್ರಮುಖ ಸಮಸ್ಯೆಗಳೇನು?
ಬಿಂತ್ರವಳ್ಳಿ ಪಂಚಾಯತಿಯಲ್ಲಿ ಪ್ರಮುಖ ಸಮಸ್ಯೆ ಈಗ ಸ್ವಲ್ಪ ಅದೇ ಮನೆ ಕಂದಾಯದ ಒಂದು ಸಮಸ್ಯೆ ಇದೆ.
ಹ್ಮ್. ಓಕೆ.
ಬಡವರಿಗೆಲ್ಲ ಸ್ವಲ್ಪ ಮನೆ ಕಂದಾಯ ಹಾಕಲಿಕ್ಕೆ ಸ್ವಲ್ಪ ಕಂದಾಯದ ಒಂದು ಸಮಸ್ಯೆ ಇದೆ.
ಹ್ಮ್. ಹ್ಮ್.
ಆಮೇಲೆ ಹರ್ಗಲ್ ಜಲದ ನೀರಿನೊಂದು ಅದು ಇದಾಯಿತು, ಅದರಲ್ಲೂ ಅಷ್ಟು ಪರ್ಫೆಕ್ಟ್ ಏನು ಆಗಲಿಲ್ಲ ಅಂತ ನಮ್ಮ ಅನಿಸಿಕೆ.
ಓಕೆ. ಹ್ಮ್. ಓಕೆ. ಹ್ಮ್.
ಅದು ಮುಂದಿನ ದಿನದಲ್ಲಿ ಈಗ ನಮ್ಮದು ಏನಾದರೂ ಮೆಂಬರ್ಗಳು ಬಂದು ನಮ್ಮದೇ ಒಂದು ಸರ್ಕಾರ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಅಲ್ಲಿ ಬಂತಂದರೆ ಮೆಂಬರ್ಗಳೆಲ್ಲ ಅದನ್ನೆಲ್ಲ ನಾವು ಸರಿಪಡಿಸ್ಕೊಳ್ತೀವಿ.
ಹ್ಮ್. ಹ್ಮ್. ಓಕೆ. ಪ್ರಮುಖವಾಗಿ ಈಗ ನಿರಂತರವಾಗಿ ಚುನಾವಣೆಗಳು ಬರ್ತಾ ಇದೆ, ನೀವು ಸಂಘಟನಾ ಕಾರ್ಯದರ್ಶಿಯಾಗಿದ್ದೀರಾ. ಪ್ರಮುಖವಾಗಿ ಈಗ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕೊಪ್ಪ ಪಟ್ಟಣ ಪಂಚಾಯತಿ ಎಲ್ಲಾ ಚುನಾವಣೆಗಳು ಸತತವಾಗಿ ಇರುವಂತದ್ದು. ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಹುಶಃ ಇಲ್ಲಿಂದ ನಿಮ್ಮ ಶಾಸಕರುಗಳಿದ್ರು, ಶಾಸಕರಾಗಿ ರಾಜೇಗೌಡರು ಇದ್ರು ಕೂಡ ಸ್ಥಳೀಯ ಸಂಸ್ಥೆಗಳಲ್ಲಿ ಬಿಜೆಪಿಯಲ್ಲಿ ಪಾರುಪತ್ಯವನ್ನು ಸಾಧಿಸಿರುವಂತದ್ದು. ಬಹುತೇಕ ಕಸ್ಬಾ, ಹರಿಹರಪುರ ಹೋಬಳಿಯ ಒಂದೆರಡು ಪಂಚಾಯತಿಗಳನ್ನು ಹೊರತುಪಡಿಸಿದ್ರೆ ಬಹುತೇಕ ಬಿಜೆಪಿ ಇರುವಂತದ್ದು. ಮೇಗುಂದ ಭಾಗದಲ್ಲಿ ಕಾಂಗ್ರೆಸ್ ಪಂಚಾಯತಿ ಇರುವಂತದ್ದು, ಕೊಪ್ಪ ಪಟ್ಟಣ ಪಂಚಾಯತಿ ಕೂಡ ಬಿಜೆಪಿ ಹಿಡಿತದಲ್ಲಿರುವಂತದ್ದು. ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಶಾಸಕರಿದ್ದಾರೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಈ ಬಾರಿ ಪ್ರಾಬಲ್ಯ ಸಾಧಿಸಲು ಸಾಧ್ಯ ಇದೆ ಕೊಪ್ಪ ತಾಲೂಕಿನಲ್ಲಿ?
ಈ ಸಲ ಸಾಧ್ಯ ಇದೆ ಸರ್. ಯಾಕಂದರೆ ನಮ್ಮದು ಅಧ್ಯಕ್ಷರು ಕೂಗುಳಿ ರವಣ್ಣನವರು ತುಂಬ ಕೆಲಸ ಮಾಡ್ತಿದ್ದಾರೆ, ಮತ್ತು ಅವ್ರದ್ದೇ ಆದಂಥ ಒಳ್ಳೆತನ ಇದೆ, ಒಂದು ಕೆಲಸ ಮಾಡ್ತಿದ್ದಾರೆ. ಜನಸಂಘಟನೆಯಲ್ಲಿ ತುಂಬ ಒಂದು ಪ್ರಮುಖ ಪಾತ್ರ ವಹಿಸ್ತಾರೆ ಅವರು.
ಓಕೆ. ಹ್ಮ್.
ಹಾಗಾಗಿ ಈ ಸಲ ಖಂಡಿತವಾಗ್ಲೂ ಬರುತ್ತೆ. ಕಲೆ ಸಂಸ್ಥೆಯೂ ಕಾಂಗ್ರೆಸ್ ಬರುತ್ತೆ.
ಓಕೆ.
ಆಮೇಲೆ ಇನ್ನು ನೆಕ್ಸ್ಟ್ ಬರುವಂಥದ್ದು ಪಟ್ಟಣ ಪಂಚಾಯತಿಯಲ್ಲೂ ಈ ಸಲ 100ಕ್ಕೆ 100 ಬರುವಂಥ ವಿಶ್ವಾಸ ಇದೆ.
ಓಕೆ.
ಬರುತ್ತೆ, ಖಂಡಿತ ಬರುತ್ತೆ.
ಓಕೆ.
ಯಾಕಂದರೆ ನಮ್ಮ MLAನು ಕೆಲಸ ಮಾಡ್ತಿದ್ದಾರೆ, ಆಮೇಲೆ ನಮ್ಮ ಮುಖಂಡರು ಸತತವಾಗಿ ಕೆಲಸ ಮಾಡ್ತಿದ್ದಾರೆ.
ಓಕೆ. ಹ್ಮ್.
ಹಾಗಾಗಿ ಖಂಡಿತವಾಗ್ಲೂ ಬರುವಂಥ ವಿಶ್ವಾಸ ಇದೆ.
ಓಕೆ. ಅದರ ಜೊತೆಲಿ ಪ್ರಮುಖವಾಗಿ ಈಗ ಚುನಾವಣೆಗಳು ನಿರಂತರವಾಗಿ ಬರ್ತಾನೆ ಇರುತ್ತೆ. ಈ ಒಂದು ಇದರಲ್ಲಿ ಈಗ ನಿರಂತರವಾಗಿ ಏನು ಚುನಾವಣೆಗಳು ಬರ್ತಾ ಇದಾವೆ, ಈಗ ಆ ಒಂದು ಚುನಾವಣೆಗೆ ನೀವು ಒಂದು ಸಂಘಟನಾ ಕಾರ್ಯದರ್ಶಿಯಾಗಿ ಯಾವ ರೀತಿಯಾಗಿ ಪಕ್ಷದ ಸಂಘಟನೆಯಲ್ಲಿ ಪ್ರಮುಖವಾದ ಪಾತ್ರ ವಹಿಸ್ತೀರಿ?
ಪ್ರಮುಖ ಪಾತ್ರ ವಹಿಸ್ಬೇಕು ಸರ್. ಯಾಕಂದ್ರೆ ನಮಗೀಗ ಸಂಘಟನೆನೇ ಮುಖ್ಯ, ಸಂಘಟನೆ ಮಾಡಲೇಬೇಕು.
ಎಸ್.
ಯಾಕಂದರೆ ಎಲ್ಲೆಲ್ಲಿ ಸ್ವಲ್ಪ ವೀಕ್ ಇದೆ, ಬೂತ್ ಮಟ್ಟದಿಂದ ನಾವೀಗ ಸಂಘಟನೆ ಈಗ ಶುರು ಮಾಡಲುವಂಥ ಅನಿವಾರ್ಯ ಇದೆ.
ಹ್ಮ್. ಓಕೆ.
ಬೂತ್ ಮಟ್ಟದಿಂದ ಶುರು ಅನಿವಾರ್ಯ ಇದೆ.
ಹ್ಮ್.
ಅದನ್ನು ಸಂಘಟನೆ ಮಾಡಲೇಬೇಕು. ಚುನಾವಣೆ ಒಳಗೆ ಅದನ್ನೆಲ್ಲ ಒಂದು ಸ್ವಲ್ಪ ಅಡೆತಡೆ ಎಲ್ಲ ನಿವಾರಣೆ ಮಾಡಿಕೊಂಡು ಬಗೆಹರಿಸ್ಕೊಂಡು ಮುಂದಿನ ಚುನಾವಣೆಗೆ ನಾವು ಖಂಡಿತವಾಗ್ಲೂ ಅಧಿಕಾರ ಯಾವುದೇ ಚುನಾವಣೆ ಬರಲಿ, ಸ್ಥಳೀಯ ಸಂಸ್ಥೆ ಬರುವ ಇರ್ಬೋದು, ಪಟ್ಟಣ ಪಂಚಾಯತಿ ಯಾವುದೇ ಬಂದರೂ ಸಹ ಅದನ್ನು ಹಿಡಿತಕ್ಕೆ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡಲೇಬೇಕು, ಮಾಡ್ತೀವಿ.
ಹ್ಮ್. ಹ್ಮ್. ಓಕೆ. ಓಕೆ. ಪ್ರಮುಖವಾಗಿ ಹರೀಶ್ ಅವರೇ, ನೀವು ಒಂದು ರಾಜಕೀಯ ಜೀವನದಲ್ಲಿ ಕೆಲವರು ಪ್ರಮುಖ ನಿಮ್ಮ ಒಂದು ಬೆಳವಣಿಗೆಯಲ್ಲೂ ಕೂಡ ಕೆಲವರು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ನೀವು ಕೂಡ ಮುಂದಿನ ದಿನಗಳಲ್ಲಾಗಿರುವುದು ಇದುವರೆಗೂ ರಾಜಕೀಯ ಜೀವನದಲ್ಲಿ ಅವರು ಇವರು ನನ್ನ ರಾಜಕೀಯ ಜೀವನದ ಏಳಿಗೆಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ, ಸಹಾಯವನ್ನು ಮಾಡಿದ್ದಾರೆ, ಮಾರ್ಗದರ್ಶನ ನೀಡಿದ್ದಾರೆ. ಯಾರ್ಯಾರು ವ್ಯಕ್ತಿಗಳ ಹೆಸರನ್ನ ಈ ಸಂದರ್ಭದಲ್ಲಿ ಮೆಲುಕು ಹಾಕಿದ್ದಾರೆ, ಯಾರ ಹೆಸರುಗಳನ್ನ ಹೇಳಕ್ಕೆ ಇಷ್ಟಪಡ್ತಾರೆ?
ನೋಡಿ, ನನಗೆ ರಾಜಕೀಯದಲ್ಲಿ ನಮಗೆ ಒಂದು ಒಳ್ಳೆ ಒಂದು ಬಾಂಧವ್ಯ ಇರ್ಬೋದು ಅಥವಾ ಒಂದು ಮಾರ್ಗದರ್ಶನ ಇರ್ಬೋದು.
ಹ್ಮ್. ಹ್ಮ್.
ಒಂದು ನಮಗೆ ಸುಧೀರ್ ಕುಮಾರ್ ಮುರುಳ್ಳಿ ಅವರು ನಮಗೆ ಭಾರಿ ಮಾರ್ಗದರ್ಶನ, ನಮ್ಮ ಪಕ್ಷಕ್ಕೋಸ್ಕರ ಭಾರಿ ತ್ಯಾಗ ಮಾಡಿದ್ದಾರೆ ಅವರು.
ಓಕೆ. ಹ್ಮ್. ಓಕೆ.
ಆಮೇಲೆ ಸುಧೀರ್ ಕುಮಾರ್ ಇರ್ಬೋದು, ನಮ್ಮ ಅಧ್ಯಕ್ಷರು ರವಿಯಣ್ಣ ಇರ್ಬೋದು, ಆಮೇಲೆ ನುಗ್ಗಿ ಮಂಜಣ್ಣ ಇರ್ಬೋದು, HL Deepak ಇರ್ಬೋದು, ಆಮೇಲೆ ಈ ಥರ ಅದೇ ಮುಖಂಡರು ಎಲ್ಲರೂ ಆದಷ್ಟು ಕಾಂಗ್ರೆಸ್ಸಲ್ಲಿ ನಮ್ಮ ಶೋಭಿನ್ ತಣ್ಣ ಇರ್ಬೋದು, ಎಲ್ಲ ಅಸ್ಕೊಂಡು ನಾಗೇಶಣ್ಣ ಇರ್ಬೋದು, ಇವರೆಲ್ಲ ಭಾರಿ ತ್ಯಾಗ ಮಾಡಿದ್ದಾರೆ ಪಕ್ಷಕ್ಕೋಸ್ಕರ.
ಹ್ಮ್. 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 ಓಕೆ. ಹ್ಮ್. ಹ್ಮ್. ಓಕೆ. ಓಕೆ.
ಅವರಿಗೋಸ್ಕರ ಅವರಿಗಿಂತಲೂ ಪಕ್ಷಕ್ಕೋಸ್ಕರ ತುಂಬ ತ್ಯಾಗ ಮಾಡಿದ್ದಾರೆ.
ಓಕೆ. ಓಕೆ. ಹರೀಶ್ ಅಮೀನ್ ಅವರೇ, ಕೊನೆಯದಾಗಿ ಒಬ್ಬ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಕೊನೆಯದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ಅದೇ ಸರ್, ನಮಗೀಗ ಮುಂದಿನ ದಿನಗಳಲ್ಲಿ ನಮಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ನಾವು ನಿಯತ್ತಿನಿಂದ ನಿರ್ವಹಣೆ ಮಾಡಬೇಕು.
ಹ್ಮ್. ಓಕೆ.
ಅದೇ ನಾ ಹೆಸರು ಉಳಿಸ್ಕೋಬೇಕು. ಒಂದು ಜವಾಬ್ದಾರಿ ಕೊಟ್ಟರೆ ಅದು ಜವಾಬ್ದಾರಿ ಸಿಕ್ಕಿದ ಮೇಲೆ ಗೊತ್ತಾದ ಏನು ಅಂತ.
ಹ್ಮ್. Yes, correct. Hmm.
ಆ ಜವಾಬ್ದಾರಿ ಕೊಟ್ಟು ಒಂದು ವಿಶ್ವಾಸ ಇಟ್ಟು ಕೊಟ್ಟಿರ್ತಾರೆ.
Hmm.
ಹರೀಶ್ ಅಮೀನು ಒಂದು ಸಂಘಟನೆ ಮಾಡುವಂಥ ಒಂದು ವ್ಯಕ್ತಿ ಒಂದು ಇದೆ ಅಂತ ಒಂದು ನಂಬಿಕೆ ಇಟ್ಟು ನಮಗೆ ಒಂದು ಜವಾಬ್ದಾರಿ ಕೊಟ್ಟುವನ್ನು ಅದನ್ನು ನಾವು ಖಂಡಿತವಾಗಲೂ ಒಳ್ಳೆ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು, ಮಾಡ್ತೀವಿ.
Hmm. Yes. Hmm.
ಈ ಸಂದರ್ಭದಲ್ಲಿ ಯಾವುದೇ ಚುನಾವಣೆ ಬಂದು ಅದನ್ನು ಕಾಂಗ್ರೆಸ್ ಪಕ್ಷ ಗೆಲ್ಲೇಬೇಕಂತ ಒಂದು ಪಣ ತೊಟ್ಟಿದ್ದೀವಿ.
ಓಕೆ.
ಹಾಗಾಗಿ ಅದರಿಂದ ಒಂದು ನಮಗೆ ಸಂಘಟನೆಯ ಒಂದು ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಎಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾದ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಓಕೆ. ಪ್ರಮುಖವಾಗಿ ಹರೀಶ್ ಅಮೀನ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾದ ವಿಚಾರ ಆಗಿರ್ಬೋದು, ಸಂಘಟನಾ ಕಾರ್ಯದರ್ಶಿಗೆ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತೀರಾ, ಹಾಗೆ ನಿಮ್ಮ ಇಡೀ ಕುಟುಂಬ ಕಾಂಗ್ರೆಸ್ ಪಕ್ಷದಲ್ಲಿ ಯಾಕೆ ತೊಡಗಿಸಿಕೊಂಡಿತ್ತು, ಹಾಗೆ ಉಳುವವನೇ ಭೂ ಒಡೆಯ ಈ ಒಂದು ಕಾಯ್ದೆಯಿಂದಾಗಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬೆಳವಣಿಗೆಗಳಾಗಿದ್ವು, ಹಾಗೆ ಏನೆಲ್ಲ ಬದಲಾವಣೆಗಳಾದವು, ಹಾಗೆ ಕುಕ್ಕುಡಿಗೆ ರವೀಂದ್ರ ಅವರ ನೇತೃತ್ವದಲ್ಲಿ ನೀವು ಯಾವ ರೀತಿಯಾದ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದೀರಾ, ಹಾಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನೀವು ಇಟ್ಕೊಂಡಿರುವಂತ ನಿರೀಕ್ಷೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಹರೀಶ್ ಅಮೀನ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.